ತುಮಕೂರು ಅನಾಥಾಶ್ರಮಕ್ಕೆ ಏನಾದರೂ ಹೆಲ್ಪ್ ಮಾಡ್ಬೋದು. ಅಕ್ಕಿ ಆಯಿತು, ಅಮೌಂಟ್ ಆಯಿತು, ಏನಾದರೂ ಕೊಡ್ಬೋದು.
ಹ್ಞೂ
ರಾಗಿ.
ಏನು ಹೆಸ್ರಿದು?
ಶಾರದಾಂಬ ಟ್ರಸ್ಟ್ ತುಮಕೂರು.
ರಿಜಿಸ್ಟರ್ಡ ಇದು? ಗೌರ್ಮೆಂಟ್ ರಿಜಿಸ್ಟರ್ಡು?
ಹ್ಞೂ
ಗೌರ್ಮೆಂಟಿಂದಲೇ ಕೊಡ್ತಾರಲ್ಲ ರೀ ಮತ್ತೆ?
ಅಂದರೆ ಇದು ವರ್ಷಕ್ಕೊಂದು ಸರಿ ಪಬ್ಲಿಸಿಟಿ ಮಾಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ
ಅನ್ನದಾನ ಇರುತ್ತೆ, ಕೊಡುವಂಥ ದಾನಿಗಳು ಕೊಡ್ಬೋದು,
ರಿಜಿಸ್ಟರ್ಡು ಗೌರ್ಮೆಂಟಲ್ಲೇ ಇದು ಮಾಡ್ತಾರಲ್ವ ಇದೆಲ್ಲ?
ಮಾಡ್ತಾರೆ ಸಹ, ಇಲ್ಲ ಅಂತಲ್ಲ.
ಹಾಂ
ಗೌರ್ಮೆಂಟಿಂದಲೇ ಕಟ್ಸಿರೋದು ಇದು.
ಹ್ಞೂ ಗೌರ್ಮೆಂಟ್ನವರು ನೀವು ಹಿಂಗೆ ಗಾಡಿ ಎಲ್ಲ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ.
ಆಶ್ ಅನಾಥಾಶ್ರಮದಿಂದ
ಗಾಡಿ ಮಾಡ್ಕೊಂಡ್ರೆ ಅವ್ರು ಯಾರು? ಅದು
ಪಬ್ಲಿಸಿಟಿ ಬಂದಿದೆ
ಅಲ್ಲ, ಅದು ಗಾಡಿ ಯಾರ್ದು?
ಆಶ್ರಮದ
ಆಶ್ರಮದವರು. ಆಶ್ರಮದವ್ರು ಎಷ್ಟು ಜನ ಈಗ ಎಲ್ಲ ಪಾರ್ಟ್ನರ ಇವರೆಲ್ಲ?
ಪಾರ್ಟ್ನರ್ ಅಲ್ಲ ಸರ್, ಇವ್ರು ಇವರು ಮೇಡಮ್ ಅವರು, ಇವರೆಲ್ಲ ಅನಾಥರು.
ಇದರಲ್ಲಿ ಇರೋರು ಯಾರು ಫೋಟೋದಲ್ಲಿರೋರು? ಹಾಂ, ಇವರೆಲ್ಲ ಅನಾಥರು.
ಹ್ಞೂ ಅವರಿಗೆ ಇನ್ನೂ ಒಂದು ಹೆಲ್ಪ್ ಮಾಡ್ಬೋದು ಕೈಲಾದಷ್ಟು.
ಗೌರ್ಮೆಂಟಿಂದಲೂ ಫಂಡ್ ಕೊಡ್ತಾರಲ್ವ, ಲಕ್ಷ ಲಕ್ಷ ಬರ್ತದೆ.
ಫಂಡ್ ಇರುತ್ತೆ, ಫಂಡ್ ಇರುತ್ತೆ ಸಹ.
ಹ್ಞೂ ಅಲ್ಲ, ನಾನು ಹೇಳೋದು ಗಾಡಿ ಹಾಕ್ಕೊಂಡು ಪೆಟ್ರೋಲು ಡೀಸೆಲ್ ಖರ್ಚು ಮಾಡ್ಕೊಂಡು ನೀವು ಎಷ್ಟು ಜನ?
ಎರಡು ವರ್ಷ ನಡೆಸ್ದಂಗಿದೆ ಆಶ್ರಮ ನಡೆಸ್ಬೇಕು. ಹ್ಞೂ
ಮೂರು ಜನ ಇದ್ದೀರ ಗಾಡೀಲಿ.
ಎರಡು ಜನ
ಹಾಂ, ಎರಡು ಜನ ಕೂಲಿ ಲೆಕ್ಕ ಹಾಕ್ಕೊಂಡ್ರೆ ಅದಕ್ಕೆ ಗಾಡಿ ಕೂಲಿ ಎಲ್ಲ ಸೇರಿಸಿ ಏನು ವರ್ಕೌಟ್ ಆಗಿದೆ? ಯಾರು ಕೊಡ್ತಾರೆ?
ಕಮಿಟಿಯಿಂದ ಮಾಡಿಕೊಡ್ತೀವಿ ಸಹ.
ಹಾಂ ಹ್ಞೂ ಹ್ಞೂ
ಇದು ಕಮಿಟಿಯಿಂದ ಈ ಥರ ಮಾಡಿಕೊಡ್ತೀವಿ ಆಶ್ರಮಕ್ಕೆ.
ಅಂದರೆ
ಕಮಿಟಿ ಇರುತ್ತಲ್ಲ ಸಹ ಅನಾಥಾಶ್ರಮದ್ದು, ಹಂಗಾಗಿ ವರ್ಷಕ್ಕೊಂದು ಸಾರಿ ಪಬ್ಲಿಸಿಟಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಕೊಡುವಂಥ ದಾನಿಗಳು ಕೊಡ್ಬೋದು, ಕೊಡಲೇಬೇಕು ಅನ್ನೋ ಕಡ ಕಂಡೀಷನ್ ಏನಿಲ್ಲ.
ಹ್ಞೂ
ಕೊಡುವಂಥ ದಾನಿಗಳು ಕೊಡ್ಬೋದು. ಯಾರು ಅಂಥವ್ರು ಇದ್ದರೆ ಅವ್ರನ್ನ ಫ್ರೀಯಾಗಿ ಸೇರ್ಪಡೆ ಇರುತ್ತೆ. ಅನಾಥರು ಯಾರು ಇದ್ದರೆ.
ಇದ್ರದ್ದು ನಂಬರ್ ಐತಾ?
ಹ್ಞೂ ಇದೆ, ಇಲ್ಲ ಫೋನ್ ನಂಬರ್ ಇದೆ, ಗೂಗಲಲ್ಲಿ ಹೊಡೀರಿ ಸರ್.
ಹ್ಞೂ ಶಾರದಾಂಬ ಟ್ರಸ್ಟು
ಹ್ಞೂ
ಇದೇ ನಂಬರಾ?
ಹ್ಞೂ ಇದೇ ನಂಬರ್.
ಒಂದು ಫೋಟೋ ಹೊಡ್ಕೊಳಪ್ಪ, ಇದು ಫೋನಿಂದ ಹಾಕ್ಬೋದು, ಫೋನಿಂದ ಹಾಕ್ಬೋದು.
ಕಾರ್ಡೆ ಕೊಡಿ ಅಂತ ಹೇಳಿ ಸರ್.
ಕಾರ್ಡ್ ಕೊಡ್ಬೋದಾ? ಕೊಡ್ರಿ,
ಹ್ಞೂ ವಿಸಿಟಿಂಗ್ ಕಾರ್ಡ್ ಇದೆ.
ಹೇಳಿ, ಒಂದು ಕಾರ್ಡ್ ಇದೆ, ಒಂದು ಅಡ್ರೆಸ್ ಕಾರ್ಡೇ ಇದೆ ಪಾಪ. ಎಲ್ಲ ಇದೆ ಡೀಟೇಲು. ನೀವೇನಾರು ಬಂದರೆ ಯಾರಾದ್ರೂ ಜನ ಸೇರ್ಪಡಿಸ್ಕೊ ಸೇರ್ಪಡೆ ಮಾಡ್ಬೋದು. ವಯಸ್ಸಾದಂಥವ್ರು ಕುಂಟ್ರು ಕುಂಟ್ರಿಗೆ ಕಳಿಸ್ಬೋದು ಸರ್.
ಕಳಿಸ್ಬೋದಲ್ವಾ?
ಅದು ಕಾರ್ಡ್ ಇಟ್ಕೊಳ್ಳಿ ನಿಮಗೆ.
ಸರಿ.